ಬೆಳ್ತಂಗಡಿಯಲ್ಲಿ ಈಗಾಗಲೇ ಎಸ್ ಐ ಟಿ ತನ್ನ ತನಿಖೆಯನ್ನು ನಡೆಸ್ತಾ ಇದೆ ದೂರುದಾರ ತಾನು ಕೊಟ್ಟ ದೂರಿನ ಪ್ರಕಾರವಾಗಿ ತಾನು ದಾಖಲಿಸಿದ್ದ ಹೇಳಿಕೆಯ ಪ್ರಕಾರವಾಗಿ ತನಗೆ ಗೊತ್ತಿದೆ ಎನ್ನಲಾಗಿರುವಂತಹ ಜಾಗಗಳನ್ನು ಆತ ತೋರಿಸಿದ್ದಾನೆ ಅಗೆದು ನೋಡಿದಾಗ ಒಂದು ಕಡೆಯಲ್ಲಿ ಮಾತ್ರ ಮೂಳೆಗಳು ಸಿಕ್ಕಿದಾವೆ ಮತ್ತೊಂದು ಕಡೆಯಲ್ಲಿ ಅಸ್ಥಿ ಪಂಜರ ಸಿಕ್ಕಿದೆ ಅದು ಗುಂಡಿಯ ಒಳಗಡೆ ಇರಲಿಲ್ಲ ಹೊರಗಡೆ ಇತ್ತು ಅನ್ನುವಂಥದ್ದು ಕೂಡ ಎಸ್ ಐ ಟಿಯಿಂದ ಸಿಕ್ಕಿರುವ ಮಾಹಿತಿ ಇದರ ಹೊರತಾಗಿ ಬೇರೆ ಮೂಳೆಗಳು ಸಿಕ್ಕಿರೋದ್ರ ಬಗ್ಗೆ ಖಚಿತಪಡಿಸಿಲ್ಲ ಸರ್ಕಾರ ನಿನ್ನೆ ಸದನದಲ್ಲಿ ಹೇಳಿರೋ ಪ್ರಕಾರ ಗೃಹ ಸಚಿವರು ಹೇಳಿರೋ ಪ್ರಕಾರ ಮಣ್ಣಿನ ಸ್ಯಾಂಪಲ್ಗಳನ್ನು ಕಳಿಸಲಾಗಿದೆ ಮಣ್ಣಿನಲ್ಲಿ ಮೂಳೆಗಳು ಕರಗಿರಬಹುದಾಗಿರದಕ್ಕೆ ಸಂಬಂಧಿಸಿದಂತಹ ಅನುಮಾನಗಳಿದ್ದಾವೆ ಈ ಅನುಮಾನಗಳ ಹಿನ್ನೆಲೆಯಲ್ಲಿ ಆ ಮಣ್ಣಿನ ಸ್ಯಾಂಪಲ್ಗಳನ್ನು ಎಫ್ ಎಸ್ ಎಲ್ಗೆ ಕಳಿಸಿದ್ದಾರೆ ಇದೆಲ್ಲವೂ ಒಂದು ಭಾಗ ನಡೀತಾ ಇದ್ದರೆ ಈಗಾಗಲೇ ಬಹಳಷ್ಟು ಇಲ್ಲಿ ಷಡ್ಯಂತ್ರ ಇದು ಸತ್ಯದ ಹುಡುಕಾಟ ಈ ರೀತಿಯಾದಂತಹ ಅನೇಕ ಅಂಶಗಳ ಬಗ್ಗೆ ಚರ್ಚೆಗಳು ನಡೀತಾನೇ ಇದ್ದಾವೆ ಷಡ್ಯಂತ್ರ ನಡೀತಿದೆ ಅನ್ನುವಂಥದರ ಮುಂಚೂಣಿಯಲ್ಲಿ ನಿಂತುಕೊಂಡು ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿಯವರೇ ಮಾತನಾಡಿದ್ದಾರೆ ಹೀಗಾಗಿ ಇದು ಷಡ್ಯಂತ್ರ ಅನ್ನುವಂತಹ ಅಂಶದ ಬಗೆಗಿನ ಪುಷ್ಟಿ ಮತ್ತಷ್ಟು ಜಾಸ್ತಿಯಾಗಿದೆ ಆಗಿದೆ ರಾಜ್ಯವ್ಯಾಪಿಯಾಗಿ ಇದಕ್ಕೆ ಸಂಬಂಧಪಟ್ಟಂತಹ ಪ್ರತಿಭಟನೆಗಳು ಕೂಡ ನಡೀತಾ ಇದ್ದಾವೆ ಇದರ ನಡುವೆ ಬೆಳ್ತಂಗಡಿಯ ಎಸ್ಐಟಿ ಟಿ ಕಚೇರಿಯಲ್ಲಿ ದೂರುದಾರರ ವಿಚಾರಣೆಯೂ ಕೂಡ ನಡೀತಾ ಇದೆ ಒಂದು ಕಡೆ ಮಾಸ್ಕ್ ಮ್ಯಾನ್ ಇನ್ನೊಂದು ಕಡೆ ಜಯಂತ್ ಇಬ್ಬರನ್ನು ಕೂಡ ವಿಚಾರಣೆ ನಡೆಸಲಾಗ್ತಾ ಇದೆ ಮಾಸ್ಕ್ ಮ್ಯಾನ್ ಈಗಾಗಲೇ ತಾನು ಪಾಯಿಂಟ್ಗಳನ್ನು ತೋರಿಸಿದ್ದಾನೆ ಜಯಂತ್ ನಾನು ಕೂಡ ನೋಡಿರ್ತಕ್ಕಂತಹ ಜಾಗ ಇದೆ ಅಂತ ಹೇಳ್ತಿದ್ದಾನೆ ನಿಗೂಢ ಸಾವು ಹೂತಿಟ್ಟ ರಹಸ್ಯಗಳ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸುವಂತಹ ಕೆಲಸವನ್ನ ಎಸ್ ಐ ಟಿ ಮಾಡ್ತಾ ಇದೆ ಎಸ್ ಐ ಟಿಗೆ ಇರುವಂತಹದ್ದು ಬಹಳ ಮುಖ್ಯವಾಗಿ ಯಾರ್ಯಾರಿಗೆ ಅನುಮಾನಗಳಿದಾವೋ ಯಾರ್ಯಾರಿಗೆ ಡೌಟ್ ಇದೆಯೋ ಇಂಥ ಕಡೆಯಲ್ಲಿ ಹೂತಿದ್ದಾರೆ ಇಂಥ ಕಡೆಯಲ್ಲಿ ಅಪರಿಚಿತ ಶವಗಳ ವಿಲೇವಾರಿ ಆಗಿದೆ ಇಲ್ಲಿ ಏನೋ ನಡಿಬಾರ್ದು ನಡೆದಿದೆ ಅನ್ನುವಂತಹ ನಿಟ್ಟಿನಲ್ಲಿ ಯಾರ್ಯಾರಿಗೆ ಅನುಮಾನ ಇದೆಯೋ ಆ ಅನುಮಾನಗಳನ್ನು ದೂರ ಮಾಡುವಂತಹ ನಿಟ್ಟಿನಲ್ಲೂ ಕೂಡ ಎಸ್ ಐ ಟಿ ಕೆಲಸವನ್ನು ಮಾಡ್ತಾ ಇದೆ ಹೀಗಾಗಿ ಯಾವ ಸ್ವರೂಪದಲ್ಲಿ ಅವರು ಹೇಳಿರ್ತಕ್ಕಂತಹ ಅವರ ಅಹವಾಲುಗಳನ್ನು ಸ್ವೀಕರಿಸಿ ಅದರ ಪ್ರಕಾರವಾಗಿಯೂ ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ ಮಾಸ್ಕ್ ಮ್ಯಾನ್ಗೆ ಇವತ್ತು ಡ್ರಿಲ್ ನಡೆದಿದೆ ಬಹಳ ಮುಖ್ಯವಾಗಿ ಮಾಸ್ಕ್ ಮ್ಯಾನ್ಗೂ ಕೂಡ ಇವತ್ತು ದೊಡ್ಡದಾಗಿ ಡ್ರಲ್ ನಡೆಸಲಾಗಿದೆ ಸಮಾಧಿ ಶೋಧ ಬಳಿಕ ಮೂರನೇ ದಿನವೂ ಕೂಡ ಮಾಸ್ಕ್ ಮ್ಯಾನ್ ವಿಚಾರಣೆ ನಡೆಸಲಾಗ್ತಾ ಇದೆ ಈಗಾಗಲೇ ಸಮಾಧಿ ಶೋಧವನ್ನ ಕಳೆದ ಶುಕ್ರವಾರವೇ ನಿಲ್ಲಿಸಲಾಗಿದೆ ಅದಾದ ನಂತರ ನಿರಂತರವಾಗಿ ಆತನ ವಿಚಾರಣೆ ನಡೆಸಲಾಗ್ತಾ ಇದೆ ಆತರಿಂದ ಮಾಹಿತಿ ಸಂಗ್ರಹಿಸ್ತಾ ಇದ್ದಾರೆ ಎರಡು ಸಾವಿರದ ಹದಿನಾಲ್ಕರವರೆಗೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಏನೆಲ್ಲ ಆಯಿತು ಅನ್ನೋದರ ಬಗ್ಗೆಯೂ ಕೂಡ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ ಶವಗಳನ್ನು ಹೂತು ಹಾಕಿರುವ ನಿರ್ದಿಷ್ಟ ಸ್ಥಳಗಳ ಬಗ್ಗೆಯೂ ಕೂಡ ವಿಚಾರಣೆಯನ್ನ ನಡೆಸಲಾಗ್ತಿದೆ ಎಲ್ಲಿ ಯಾವ ಕಡೆಗಳಲ್ಲಿ ಹೂತಿಟ್ಟಿದ್ದೀಯಾ ಅನ್ನೋದಕ್ಕೆ ಸಂಬಂಧಪಟ್ಟಿದೆ ಸ್ಥಳಗಳಿಗೆ ಕರ್ಕೊಂಡು ಹೋದ್ರೆ ನಾನು ಅದನ್ನು ತೋರಿಸ್ತೀನಿ ಅಂತೇಳಿ ಮಾಸ್ಕ್ ಮ್ಯಾನ್ ಈಗಲೂ ಕೂಡ ಹೇಳ್ತಾ ಇದ್ದೇನೆ ಅಂದ್ರೆ ಆತನ ಪ್ರಕಾರ ಇನ್ನಷ್ಟು ಕಡೆಗಳಲ್ಲಿ ಶವಗಳನ್ನು ಕೂತು ಹಾಕಲಾಗಿದೆ ಅದಕ್ಕೆ ಸಂಬಂಧಪಟ್ಟಂತ ಸ್ಥಳಗಳನ್ನ ತಾನು ತೋರಿಸ್ತೀನಿ ಅಂತೇಳಿ ಆತ ಹೇಳ್ತಾ ಇದ್ದಾನೆ ಯಾವುದೋ ಒಂದು ಭಾಗ ಅಂತಿದ್ದಾನೆ ಆ ಭಾಗದಲ್ಲಿ ಎಲ್ಲಿ ಎಂಬುದರ ಸ್ಪಷ್ಟತೆಯನ್ನ ಎಸ್ ಐ ಟಿ ಕಚೇರಿಯಲ್ಲಿ ಕುಳಿತುಕೊಂಡು ಹೇಳುವಾಗ ಆತ ಹೇಳ್ತಾ ಇಲ್ಲ ಅಂದ್ರೆ ಒಂದು ಭಾಗದಲ್ಲಿ ಇಂತಹದ್ದೊಂದು ಭಾಗದಲ್ಲಿ ನಾನು ಕೂತಿಟ್ಟಿದ್ದೀನಿ ಅಂತ ಹೇಳಿದ್ರೆ ಆದ್ರೆ ಅಲ್ಲಿ ಎಕ್ಸಾಕ್ಟ್ ಎಲ್ಲಿ ಅನ್ನುವಂಥದ್ದು ಕೇಳಿದಾಗ ಆತ ಸ್ಪಷ್ಟವಾದ ಉತ್ತರವನ್ನು ಕೊಡ್ತೀರಾ ಬದಲಿಗೆ ಆತ ಒಂದು ಮರುಪ್ರಶ್ನೆಯನ್ನು ಹಾಕ್ತಾ ಇದ್ದಾನೆ ಎಸ್ ಐ ಟಿಗೆ ನಾನು ಇಲ್ಲಿದ್ದುಕೊಂಡೆ ಹೇಗೆ ಇಂಥದ್ದೇ ಜಾಗ ಅಂತ ಹೇಳಿ ಇಲ್ಲಿ ಕುಳಿತುಕೊಂಡು ನಿಮ್ಮೆದುರುಗಡೆ ಕುಳಿತುಕೊಂಡು ನಾನು ಇಂಥದ್ದೇ ಜಾಗ ಅಂತ ಹೇಗೆ ಹೇಳಿ ಅಂತೇಳಿ ಆತ ಎಸ್ ಐ ಟಿಗೆ ಮರು ಹಾಕ್ತಾ ಇದ್ದಾನಂತೆ ಜೊತೆಗೆ ಇಷ್ಟು ದಿನ ತೋರಿಸಿದ ಜಾಗಗಳಲ್ಲಿ ಭೌಗೋಳಿಕ ಬದಲಾವಣೆಗಳಾಗಿವೆ ಅನ್ನುವಂತಹ ವಿವರಣೆಯನ್ನು ಕೂಡ ಆತ ಕೊಡ್ತಾ ಇದ್ದಾನೆ ಅಲ್ಲಿ ಭೌಗೋಳಿಕ ಬದಲಾವಣೆಗಳಾಗಿದ್ದಾವೆ ಅಂದರೆ ಒಂದಿಷ್ಟು ಕಡೆಯಲ್ಲಿ ಭೂಮಿ ಅಗ್ದಿದ್ದಾರೆ ಫ್ರೆಂಚ್ ತೆಗೆದಿದ್ದಾರೆ ಬೇರೆ ಏನೋ ಆಗಿದೆ ಅನ್ನುವಂತಹ ಅಂಶಗಳನ್ನು ಅದು ಉಲ್ಲೇಖ ಮಾಡಿ ಕೆಲ ಭಾಗದ ಹೆಸರು ಹೇಳಿದ್ದು ಯು ಡಿ ಆರ್ ಲಿಸ್ಟ್ ಜೊತೆಗೆ ಅದು ತಾಳೆ ಆಗ್ತಾ ಇದೆ ಅಂದ್ರೆ ಅನ್ಯಾಚುರಲ್ ಡೆತ್ ರಿಪೋರ್ಟ್ಸ್ ಏನಿದಾವೆ ಆ ಯು ಡಿ ಆರ್ ಅಸ್ವಾಭಾವಿಕ ಸಾವಿನ ಪ್ರಕರಣಗಳೇನಿದ್ದಾವೆ ಅಲ್ಲಿ ಆ ಶವಗಳನ್ನು ಹೂತು ಹಾಕಿರೋದಕ್ಕೂ ಈತ ಹೇಳ್ತಿರುವಂಥ ಜಾಗಕ್ಕೂ ಕೂಡ ತಾಳೆ ಆಗ್ತಾ ಇದೆ ಮಾಸ್ಕ್ ಮ್ಯಾನ್ ಹೇಳೋ ಭಾಗದಲ್ಲಿ ಗ್ರಾಮ ಪಂಚಾಯಿತಿ ಅನುಮತಿ ಪಡೆದು ಹೂತಿದ್ರಾ ಇದು ಈಗಿರುವಂತಹ ಪ್ರಶ್ನೆ ಅಂದ್ರೆ ಗ್ರಾಮ ಪಂಚಾಯಿತಿಯವರು ಹೂತು ಹಾಕಿದಾವೆ ಹಾಕಿದೀವಿ ಅಂತ ಹೇಳ್ತಿರುವ ಜಾಗಗಳು ಮತ್ತು ಈ ಮಾಸ್ಕ್ ಮ್ಯಾನ್ ಹೇಳ್ತಿರುವಂತಹ ಜಾಗಗಳು ಒಂದೇನಾ ಅನ್ನೋದ್ರ ಬಗ್ಗೆ ಕೂಡ ಅನುಮಾನ ಇದಾವೆ ಗ್ರಾಮ ಪಂಚಾಯಿತಿ ಕೂಡ ಸಂಪೂರ್ಣವಾಗಿ ಕಾನೂನಿನ ಪಾಲನೆ ಮಾಡಿನೇ ಹೂತು ಹಾಕಿದ್ಯಾ ಈ ಪ್ರಶ್ನೆ ಪ್ರತ್ಯೇಕವಾಗಿ ಇದ್ದೇ ಇದೆ ಮಾಸ್ಕ್ ಮ್ಯಾನ್ ಹೇಳ್ತಿರೋ ಜಾಗ ಪಂಚಾಯಿತಿಯ ಲಿಸ್ಟ್ ನಲ್ಲಿ ಇದೆಯಾ ಅನ್ನೋದ್ರ ಬಗ್ಗೆಯೂ ಕೂಡ ಎಸ್ ಐ ಟಿ ಅವರು ಪರಿಶೀಲನೆಯನ್ನು ಮಾಡ್ತಾ ಇದ್ದಾರೆ ಅಂದ್ರೆ ಎರಡು ಲಿಸ್ಟ್ಗಳನ್ನ ನೋಡ್ತಾ ಇದ್ದಾರೆ ಪಂಚಾಯಿತಿಯಿಂದ ಪಡೆದಿರುವಂತಹ ಲಿಸ್ಟ್ನೊಂದಿಗೆ ತಾಳೆ ಹಾಕಿ ಪರಿಶೀಲನೆಯನ್ನು ನಡೆಸಲಾಗ್ತಾ ಇದೆ ಅಂದ್ರೆ ಅವರು ಹೇಳಿರುವಂತಹ ಗುರುತಿಸಿರುವಂತಹ ಜಾಗ ಮತ್ತು ಈತ ತೋರಿಸ್ತಿರುವಂತಹ ಜಾಗವನ್ನ ಹೋಲಿಸ್ತಾ ಇದ್ದಾರೆ ಹೋಲಿಸಿ ನೋಡ್ತಾ ಇದ್ದಾರೆ ಅಂದು ಬೆಳ್ತಂಗಡಿ ಸ್ಟೇಷನ್ಗೆ ತಂದಿದ್ದ ಆ ಬುರುಡೆ ಯಾರದ್ದು ಅನ್ನೋದ್ರ ಬಗ್ಗೆ ಕೂಡ ಪ್ರಶ್ನೆಗಳಿದ್ದಾವೆ ಯಾಕಂದ್ರೆ ಜುಲೈ ತಿಂಗಳಲ್ಲಿ ಈತ ದೂರು ದಾಖಲಿಸುವಂತಹ ಸಂದರ್ಭದಲ್ಲಿ ಒಂದು ತಲೆಬುರುಡೆಯನ್ನು ತೆಗೆದುಕೊಂಡು ಬಂದಿದ್ದ ಅದು ಯಾರದ್ದು ಎಲ್ಲಿಂದ ತಂದ ಬುರುಡೆ ತಂದುಕೊಡಲು ಯಾರು ಹೇಳಿದ್ದು ಈ ಎಲ್ಲದರ ವಿಚಾರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ ಅಂದ್ರೆ ದೂರ ಕೊಡೋದಕ್ಕೆ ಬರುವಾಗಲೇ ಇಂಥದ್ದೊಂದು ಬುರುಡೆಯನ್ನು ಹಿಡ್ಕೊಂಡು ಬಾ ಅಂತೇಳಿ ಆತನಿಗೆ ಯಾರು ಹೇಳಿದ್ದು ಯಾಕೆ ಹೇಳಿದರು ಯಾವುದರ ಆಧಾರದಲ್ಲಿ ಹೇಳಿದರು ಅವ್ರಿಗೆ ಹಾಗಾದ್ರೆ ಕಾನೂನು ಗೊತ್ತಿರಲಿಲ್ವ ಈ ಪ್ರಶ್ನೆಗಳಿಗೆ ಸಹಜವಾಗಿ ಉತ್ತರವನ್ನು ಕೊಡಲೇಬೇಕಾಗುತ್ತೆ ಮಾಸ್ಕ್ ಮ್ಯಾನ್ ಯಾಕಂದ್ರೆ ಅದು ಆತನ ಜವಾಬ್ದಾರಿಯೂ ಕೂಡ ಆಗುತ್ತೆ ಈ ಆತನು ಕೂಡ ಕಾನೂನಿನ ಪ್ರಕಾರವಾಗಿದೆ ನಡ್ಕೊಳ್ಬೇಕಾಗತ್ತೆ ಇಲ್ಲಿ ಜಯಂತ್ಗೂ ಕೂಡ ಡ್ರಿಲ್ ಮಾಡಲಾಗ್ತಾ ಇದೆ ಎರಡನೇ ದೂರುದಾರ ಜಯಂತ್ ಟಿ ಕೂಡ ಇವತ್ತು ವಿಚಾರಣೆಗೆ ಹಾಜರಾಗಿದ್ದಾರೆ ಐ ಟಿ ಮುಂದೆ ಇಲ್ಲಿ ಎಸ್ ಐ ಟಿಯ ಎಸ್ ಪಿ ಅವರು ತನಿಖೆಯನ್ನು ನಡೆಸ್ತಾ ಇದ್ದಾರೆ ಬಾಲಕಿ ಶವ ಹೂತಿಟ್ಟಿದ್ದನ್ನು ನೋಡಿದ್ದೆ ಅಂತೇಳಿ ಜಯಂತ್ ಹೇಳ್ಕೊಂಡಿದ್ರು ಸುಮಾರು ಹದಿನೈದು ವರ್ಷಕ್ಕಿಂತ ಆಸ್ಪಾಸ್ನಲ್ಲಿರುವಂತಹ ಒಬ್ಳು ಹುಡುಗಿಯ ಶವವನ್ನು ಹೂತಿಟ್ಟಿದ್ದನ್ನು ನಾನು ನೋಡಿದ್ದೀನಿ ಅಂತ ಹೇಳಿದರು ಹದಿನೈದು ವರ್ಷಗಳ ಹಿಂದೆ ಹೂತಿದ್ದಿರು ಅಂತೇಳಿ ಜಯಂತ್ ಹೇಳ್ಕೊಂಡಿರುವಂಥದ್ದು ಮತ್ತು ಈ ಪ್ರಕರಣದಲ್ಲಿ ಬಾಲಕಿಯನ್ನು ಹೂತಿಟ್ಟಿದ್ದನ್ನು ನಾವು ಕೂಡ ನೋಡಿದ್ದೀವಿ ಅಂತೇಳಿ ಇನ್ನೂ ಇಬ್ಬರು ಹೇಳ್ಕೊಂಡಿದ್ದಾರೆ ಕೇವಲ ಜಯಂತ್ ಮಾತ್ರ ಅಲ್ಲ ತುಕಾರಾಮ್ ಗೌಡ ಮತ್ತು ಪುರಂದರ ಗೌಡ ಅಂತ ಹೇಳುವಂಥ ಇನ್ನಿಬ್ರು ಕೂಡ ಶವ ಹೂಳೋದನ್ನು ನಾವು ನೋಡಿದ್ದೀವಿ ಅಂತ ಹೇಳಿದ್ದಾರೆ ಹಾಗಾಗಿ ಆ ಎರಡನೇ ಇವರುಗಳು ಎರಡನೇ ದೂರದಾರ ಜಯಂತಿಯರಿದ್ದಾರೆ ಅವರು ಹೇಳ್ತಾ ಇರುವಂತಹ ಜಾಗದಲ್ಲಿ ಶವವನ್ನು ಹೂತಿಟ್ಟಿರುವುದನ್ನು ನೋಡಿದಂಥವ್ರು ಒಟ್ಟು ಮೂವರಿದ್ದಾರೆ ಜಯಂತ್ ಸೇರಿದಂಗೆ ಮೂವರಿದ್ದಾರೆ ಈ ಕಾರಣಕ್ಕಾಗಿ ಅವರು ಈ ಪ್ರಕರಣದ ತನಿಖೆ ನಡಿಬೇಕು ನಾವು ತೋರಿಸುವಂಥ ಜಾಗದಲ್ಲೂ ಆಗುದು ನೋಡಬೇಕು ಅಂತ ಕೇಳ್ತಾ ಇದ್ದಾರೆ ಇದರ ನಡುವೆನೆ ಕರಗಿ ಹೋಯ್ತ ಮೂಳೆ ಅನ್ನೋದ್ರ ಬಗ್ಗೆಗಿನ ಅನುಮಾನ ಇದ್ದೇ ಇದೆ ಯಾಕಂದ್ರೆ ನಿನ್ನೆ ಸಚಿವರು ಸದನದಲ್ಲಿ ಕೊಟ್ಟಿರುವಂತಹ ಹೇಳಿಕೆ ಅದೇ ಸ್ವರೂಪದಲ್ಲಿದೆ ಮೃತದೇಹ ಮಣ್ಣಿನಲ್ಲಿ ಹೂತಿದರೆ ಆರು ತಿಂಗಳಲ್ಲಿ ಅದು ಕರಗುವಂತಹ ಕರಗೋದಕ್ಕೆ ಆಗಿರುತ್ತೆ ಸಾಮಾನ್ಯವಾಗಿ ಮೃತದೇಹವನ್ನು ಹೂಳುವಂತಹ ಸಂದರ್ಭಗಳಲ್ಲಿ ಅದರ ಮೇಲೆ ಉಪ್ಪು ಹಾಕುವಂಥದ್ದು ಇವೆಲ್ಲ ಮಾಡ್ತಾರೆ ಅಂದರೆ ಬೇಗನೆ ಕರಗೋದು ಬೇಡ ನಿಧಾನಕ್ಕೆ ಅದು ಪ್ರಕ್ರಿಯೆ ನಡೀಲಿ ಅಂತ ಹೇಳುವಂಥದ್ದು ಆರು ತಿಂಗಳಲ್ಲಿ ಶವದ ಖಂಡಗಳು ಹಾಗೆಯೇ ಚರ್ಮ ಇವೆಲ್ಲವೂ ಕೂಡ ಕರಗಿ ಹೋಗುತ್ತೆ ಅದು ಅಸ್ಥಿಪಂಜರವಾಗಿರುತ್ತೆ ಅದಾದ ನಂತರ ಮಣ್ಣಿನ ಗುಣಮಟ್ಟ ಆಧರಿಸಿ ಮೂಳೆಯೂ ಕೂಡ ಕರಗೋದಿಕ್ಕೆ ಶುರುವಾಗುತ್ತೆ ಸಾಮಾನ್ಯವಾಗಿ ಮಣ್ಣಲ್ಲಿ ಮೂಳೆ ಕರಗೋದಕ್ಕೆ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ವರ್ಷಗಳ ಅವಧಿ ಬೇಕಾಗುತ್ತೆ ಅಷ್ಟು ವರ್ಷಗಳ ನಂತರ ಅದು ಕರಗಿ ಹೋಗುವಂತಹ ಸಾಧ್ಯತೆಗಳು ಇರ್ತವೆ ಅಂತೇಳಿ ಮೂರರಿಂದ ಐದು ಅಡಿ ಆಳದಲ್ಲಿ ಹೂತಿದ್ರೆ ಮೂಳೆ ಬೇಗನೆ ಕರಗುವಂತಹ ಸಾಧ್ಯತೆ ಇರುತ್ತೆ ಅಂದರೆ ಮೇಲ್ಮಣ್ಣಿನಲ್ಲಿ ಅದನ್ನು ಹೂತಿದರೆ ಆಗ ಅದು ಕರಗುವಂತಹ ಸಾಧ್ಯತೆ ಸ್ವಲ್ಪ ಬೇಗನೆ ಇರುತ್ತೆ ತುಂಬ ಆಳದಲ್ಲಿ ಆರರಿಂದ ಹತ್ತು ಅಡಿಯಷ್ಟು ಆಳದಲ್ಲಿ ಏನಾದರೂ ಹೂತ್ರೆ ಆಗ ಮೂಳೆ ಬೇಗ ಕರಗುವಂತಹ ಸಾಧ್ಯತೆ ಇರೋದಿಲ್ಲ ಅದು ಜಾಸ್ತಿ ಸಮಯ ಇರಬಹುದು ತೊಡೆ ಬೆನ್ನು ಸೊಂಟದ ಮೂಳೆ ಇವುಗಳು ಬೇಗನೆ ಕರಗುವುದಿಲ್ಲ ಆದರೆ ಉಳಿದ ಅಂದರೆ ಸಣ್ಣ ಬೋನ್ಗಳೇನಿರ್ತವೆ ಲೈಕ್ ಕೈಗಳಿರ್ಬೋದು ಎದೆ ಮೂಳೆಗಳಿರ್ಬೋದು ಇವೆಲ್ಲವೂ ಕೂಡ ಬೇಗನೆ ಕರಗಿ ಹೋಗುವಂತಹ ಚಾನ್ಸಸ್ ಇದ್ದೇ ಇರುತ್ತೆ ಮೂಳೆಗಳ ಸಾಂದ್ರತೆ ಶಕ್ತಿ ವಯಸ್ಸು ಇವೆಲ್ಲವೂ ಕೂಡ ಮುಖ್ಯ ಆಗುತ್ತೆ ಅಂದ್ರೆ ಇಳೆ ಮಕ್ಕಳು ಹದಿನೈದು ವರ್ಷ ಹದಿನೆಂಟು ವರ್ಷ ಈ ವಯಸ್ಸಿನಲ್ಲಿದ್ದಾಗ ಮೂಳೆಯ ಸಾಂದ್ರತೆ ಅದು ಬೇಗನೆ ಕರಗುವಂತಹ ಸಾಧ್ಯತೆ ಇದ್ದೇ ಇರುತ್ತೆ ಅಂತ ಹೇಳಿ ಈ ಚಾನ್ಸಸ್ ಕೂಡ ಗೋಚರಿಸ್ತಿದೆ ಇದರ ನಡುವೆ ತಿಮ್ರೋಡಿ ಅವ್ರನ್ನ ಅರೆಸ್ಟ್ ಮಾಡ್ತಾರಾ ಯಾಕಂದ್ರೆ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವ್ರನ್ನ ಅವರ ವಿರುದ್ಧ ನಿನ್ನೆ ಒಂದು ಗಂಭೀರ ಆಪಾದನೆಯನ್ನ ಸದನದ ಒಳಗಡೆ ಮಾಡಲಾಯಿತು ಮುಖ್ಯಮಂತ್ರಿ ಅವ್ರನ್ನ ಕೊಲೆಗಾರ ಅಂತೇಳಿ ಕರೆದಿದ್ದಾರೆ ಅವರು ಸುದ್ದಿಗೋಷ್ಠಿ ಕರೆದು ನಿನ್ನೆ ಮೊನ್ನೆ ಎರಸ್ಟೇನೆ ಸುದ್ದಿಗೋಷ್ಠಿ ಕರೆದು ಹಿಂಗೆಲ್ಲ ಮಾತನಾಡಿದ್ದಾರೆ ಅಂತ ಹೇಳ್ಕೊಂಡು ಬಹಳ ರೋಷಾವೇಶದಿಂದ ಬಿಜೆಪಿ ನಾಯಕರುಗಳು ಮಾತನಾಡಿದ್ರು ಇದು ಸಹಜವಾಗಿಯೇ ಈ ವಿಚಾರದಲ್ಲಿ ತಿಮ್ರೋಡಿಗೆ ಏನಾದರೂ ಸಂಕಷ್ಟ ಎದುರಾಗತ್ತಾ ಅನ್ನುವಂತಹ ಅಂಶ ಇದ್ದೇ ಇದೆ ಮಹೇಶ್ ಶೆಟ್ಟಿ ತಿಮ್ರೋಡಿ ವಿರುದ್ಧ ಕ್ರಮಕ್ಕೆ ಸರ್ಕಾರವೂ ಕೂಡ ಒಂದಿಷ್ಟು ತಯಾರಿಯನ್ನು ಮಾಡಿಕೊಂಡಿದೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಿ ಅನ್ನುವಂತಹ ಸೂಚನೆಯನ್ನ ಪೊಲೀಸರಿಗೆ ನೀಡಿದ್ದಾರೆ ಹರೀಶ್ ಪೂಂಜಾ ಹೇಳಿಕೆ ಹಾಗೂ ತಿಮ್ರೋಡಿ ಹೇಳಿಕೆಗಳ ಪರಿಶೀಲನೆಯೂ ಕೂಡ ಇದೇ ಸಂದರ್ಭದಲ್ಲಿ ನಡೀತಾ ಇದೆ ಹರೀಶ್ ಪೂಂಜಾ ಹೇಳಿಕೆಗೆ ತಡೆಯಾಜ್ಞೆಯೂ ಕೂಡ ಇದೆ ಅನ್ನೋದನ್ನು ಗೃಹ ಸಚಿವರೇ ಹೇಳಿಕೊಂಡಿದ್ದಾರೆ ಹಾಗಾಗಿ ಅಲ್ಲಿ ತನಿಖೆಯನ್ನು ಮಾಡೋದಕ್ಕೆ ಇವರು ಹೋಗುವಂತಹ ಅಂದಾಜು ಕಾಣ್ತಾ ಇಲ್ಲ ವಿಧಾನಸೌಧದಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರನ್ನ ಭೇಟಿ ಮಾಡಿದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ ಪಿ ಅರುಣ್ ಅರುಣ್ ಅವರು ಭೇಟಿಯಾಗಿದ್ದಾರೆ ದಾಖಲೆಗಳೊಂದಿಗೆ ಗೃಹ ಸಚಿವರಿಗೆ ಮಾಹಿತಿಯನ್ನು ಎಸ್ ಪಿ ಅರುಣ್ ಅವರು ಕೊಟ್ಟಿದ್ದಾರೆ ಏನೇನು ನಡೆದಿದೆ ಅನ್ನೋದನ್ನು ವಿವರಿಸಿದ್ದಾರೆ ಮತ್ತೊಂದೆಡೆ ಮಹೇಶ್ ಶೆಟ್ಟಿ ತಿಮ್ರೋಡಿ ವಿರುದ್ಧ ಮತ್ತೊಂದು ದೂರು ದಾಖಲಾಗಿದೆ ನಿನ್ನೆ ಬಹಳ ಜೋರಾಗಿ ರೋಷಾವೇಶದಿಂದ ಮಾತನಾಡಿದ್ದಾರೆ ಬಿ ಜೆ ಹಿರಿಯ ನಾಯಕರಾಗಿರ್ತಕ್ಕಂತಹ ಬಿ ಎಲ್ ಸಂತೋಷ್ ಅವರ ಬಗ್ಗೆ ಅವಹೇಳನಕಾರಿ ಅಂಶಗಳನ್ನು ಸೇರಿಸಿಕೊಂಡು ಮಾತನಾಡಿದ್ದಾರೆ ಅನ್ನುವಂಥ ಆರೋಪದಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ ಅಷ್ಟೇ ಅಲ್ಲದೆ ಕೂಡಲೇ ಅವ್ರನ್ನ ಬಂಧಿಸಬೇಕು ಅಂತ ಹೇಳಿ ಬಿಜೆಪಿ ನಾಯಕರುಗಳು ಕೂಡ ಆಗ್ರಹಿಸ್ತಾ ಇದ್ದಾರೆ ಬಿ ಎಲ್ ಸಂತೋಷ್ ಅವರ ವಿರುದ್ಧವಾಗಿ ಅವಾಚ್ಯವಾದ ವಾಚ್ಯವಾದ ಪದಗಳನ್ನು ಬಳಕೆ ಮಾಡಿದ್ದಾರೆ ಅನ್ನುವಂತಹ ಕಾರಣಕ್ಕಾಗಿ ಇದರ ನಡುವೆ ಕಾಂಗ್ರೆಸ್ ಮತ್ತು ಬಿ ಜೆ ಪಿಯವರ ಅವರ ನಡುವೆ ಧರ್ಮಯುದ್ಧವು ಕೂಡ ನಡೀತಾ ಇದೆ ಧರ್ಮದ ಸೂತ್ರ ಅಂದರೆ ನಾವು ಧರ್ಮ ರಕ್ಷಕರು ನಾವು ಧರ್ಮ ರಕ್ಷಕರು ಅನ್ನುವಂಥದ್ದನ್ನು ಎರಡೂ ಪಕ್ಷಗಳವರು ಹೇಳ್ಕೊಳ್ತಾ ಇದ್ದಾರೆ ಇಲ್ಲಿ ಈ ಧರ್ಮ ರಕ್ಷಣೆಯ ಹೆಸರಿನಲ್ಲಿ ಷಡ್ಯಂತ್ರದ ಕಡೆಗೆ ಬೆರಳು ತೋರಿಸುವಂತಹ ಪ್ರಯತ್ನವು ಕೂಡ ಸಾಕ್ತಾ ಇದೆ ಧರ್ಮಸ್ಥಳದ ರಹಸ್ಯದ ಹಿಂದಿದೆಯಾ ಷಡ್ಯಂತ್ರ ಯಾಕಂದರೆ ಈ ಷಡ್ಯಂತ್ರ ನಡೀತಿದೆ ಅಂತೇಳಿ ಖುದ್ದು ಕರ್ನಾಟಕದ ಉಪಮುಖ್ಯಮಂತ್ರಿಗಳು ಹೇಳಿಕೊಂಡಿದ್ದಾರೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಕೂಡ ಷಡ್ಯಂತ್ರ ಅನ್ನುವಂತಹ ಮಾತುಗಳನ್ನು ಹೇಳಿದ್ದಾರೆ ಶಿವಕುಮಾರ್ ಹೇಳಿದ್ದಾನೆ ಅಸ್ತ್ರ ಮಾಡಿಕೊಂಡು ಕೇಸರಿ ನಾಯಕರು ಕೇಳ್ತಾ ಇದ್ದಾರೆ ನಿಮಗೆ ಗೊತ್ತಿರುವ ಷಡ್ಯಂತ್ರದ ಬಗ್ಗೆ ಹೇಳಿಬಿಡಿ ಅಂತ ಕೇಳ್ತಿದ್ದಾರೆ ಸದನದ ಒಳಗೂ ಹೊರಗೂ ಆ ಷಡ್ಯಂತ್ರದಕ್ಕೆ ಸಂಬಂಧಪಟ್ಟಂತೆ ಬಹಿರಂಗ ಸವಾಲುಗಳನ್ನು ಹಾಕಲಾಗ್ತಾ ಇದೆ ಕೇಳ್ತಾ ಇದ್ದಾರೆ ಏನದು ಷಡ್ಯಂತ್ರ ಅನ್ನೋದನ್ನು ಹೇಳಿ ಅಂತೇಳಿ ಮತ್ತು ಈ ಷಡ್ಯಂತ್ರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ು ಅಂಶಗಳ ಬಗ್ಗೆ ಪಟ್ಟಿ ಆಗ್ತಾ ಇದೆ ಏನೇನು ಷಡ್ಯಂತ್ರದ ಆರೋಪಗಳು ಹಾಗಾದ್ರೆ ಅನ್ನೋದನ್ನ ನೋಡ್ತಾ ಹೋದಾಗ ಸಿಗುವಂಥದ್ದು ಷಡ್ಯಂತ್ರವನ್ನು ಮಾಡದಂತವ್ರು ಯಾರು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಬರ್ತಿರುವಂಥ ಆರೋಪಗಳು ಕಾಂಗ್ರೆಸ್ ಹೈಕಮಾಂಡ್ನವ್ರದ್ದೇ ಕೈವಾಡ ಇದೆ ಅನ್ನುವಂಥ ಆರೋಪವನ್ನು ಬಿಜೆಪಿ ನಾಯಕಗಳು ಮಾಡ್ತಾ ಇದ್ದಾರೆ ಕರ್ನಾಟಕ ಸರ್ಕಾರದ ಷಡ್ಯಂತ್ರ ಇದೆ ಅನ್ನುವಂಥ ಆರೋಪವನ್ನ ಬಿಜೆಪಿ ನಾಯಕಗಳು ಮಾಡ್ತಾ ಇದ್ರೆ ಎಡಪಂಥೀಯ ನಾಯಕರದ್ದು ಅನ್ನುವಂತಹ ಆಪಾದನೆಯೂ ಕೂಡ ಭಾರತೀಯ ಜನತಾ ಪಕ್ಷದ ನಾಯಕರುಗಳಿಂದ ಬರ್ತಾ ಇದೆ ಪಿ ಎಫ್ ಐ ಕೈವಾಡ ಇದೆಯಾ ಈ ಷಡ್ಯಂತ್ರ ಅಂದ್ರೆ ಪಿ ಎಫ್ ಐನವರು ಇದರಲ್ಲಿ ಕೈವಾಡ ತೋರಿದ್ದಾರೆ ಕೇರಳದ ಸಂಸದನ ಕೈವಾಡ ಇದೆ ಈ ಆರೋಪವನ್ನು ಕೂಡ ಬಿಜೆಪಿಯವರು ಈಗಾಗಲೇ ಮಾಡಿದ್ದಾರೆ ಕೇರಳದ ಅಸೆಂಬ್ಲಿಯಲ್ಲಿ ಚರ್ಚೆಗೆ ಯಾಕೆ ಪತ್ರ ಬರೆದ್ರು ಹಾಗೆ ಪತ್ರ ಬರೆದಿರೋದು ಕೂಡ ಷಡ್ಯಂತ್ರದ ಭಾಗ ಅನ್ನುವಂತಹ ಆಪಾದನೆ ಇದೆ ಕೇರಳದ ಸ್ಥಾಪಿತ ಹಿತಾಸಕ್ತಿಗಳು ಯಾವುವು ಆ ಸ್ಥಾಪಿತ ಹಿತಾಸಕ್ತಿಗಳಿಂದಾಗಿ ಇಲ್ಲಿ ಷಡ್ಯಂತ್ರ ನಡೀತಿದೆ ಅನ್ನುವಂಥ ಆರೋಪವೂ ಕೂಡ ಇದೆ ಇನ್ನು ದೂರುದಾರನ ಮಂಪರ್ ಪರೀಕ್ಷೆಗೆ ಮುನ್ನವೇ ಎಸ್ ಐ ಟಿ ಮಾಡಿದ ಯಾಕೆ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಕೇಳ್ತಾ ಇದ್ದಾರೆ ಆತನನ್ನ ಮೊದಲು ಇನ್ವೆಸ್ಟಿಗೇಷನ್ ಮಾಡಬೇಕಾಗಿತ್ತು ಅದಕ್ಕೆ ಮುಂದೆ ನೀವು ಎಸ್ ಐ ಟಿ ಮಾಡಿದ್ರೆ ಅದ್ಯಾಕೆ ಅನ್ನುವಂಥ ಪ್ರಶ್ನೆ ಇದೆ ಐ ಟಿ ತನಿಖೆಯಲ್ಲಿ ಏನೆಲ್ಲ ಬಂದಿದೆ ಆ ಅಂಶಗಳಲ್ಲೂ ಕೂಡ ಷಡ್ಯಂತ್ರಗಳಿದಾವೆ ಅಂತ ಹೇಳಿ ಏಕಾಏಕಿ ಸಮಾಧಿ ಅಗಿಯುವುದನ್ನು ನಿಲ್ಲಿಸಿದ ಯಾಕೆ ಅನ್ನುವಂತಹ ಪ್ರಶ್ನೆಗಳನ್ನು ಕೂಡ ಮಾಡ್ತಾ ಇದ್ದಾರೆ ಏನಾಯಿತು ಅಂತೇಳಿ ಮಾಸ್ಕ್ ಮ್ಯಾನ್ನ ಮಂಪರ್ ಪರೀಕ್ಷೆ ಆಗಲಿ ಆ ಮೂಲಕವಾಗಿ ಷಡ್ಯಂತ್ರ ಬಯಲಾಗಲಿ ಅನ್ನುವಂಥ ಆಗ್ರಹವೂ ಕೂಡ ಕೇಳಿ ಬರ್ತಾ ಇದೆ ಯೂಟ್ಯೂಬರ್ ಯೂಟ್ಯೂಬರ್ಗಳ ಮಂಪರ್ ಪರೀಕ್ಷೆಯನ್ನು ಕೂಡ ಮಾಡಬೇಕು ಯಾಕಂದ್ರೆ ಅವರು ಈ ಷಡ್ಯಂತ್ರದ ಭಾಗ ಅಂತೇಳಿ ಹೇಳ್ತಾ ಇದ್ದಾರೆ ಹೀಗೆ ಷಡ್ಯಂತ್ರಕ್ಕೆ ಸಂಬಂಧಪಟ್ಟಂತೆ ನಾನಾ ರೀತಿಯಾದಂತಹ ಆಪಾದನೆಗಳು ಬರ್ತಾ ಇದ್ದಾವೆ ಇದರ ನಡುವೆ ಡಾಕ್ಟರ್ ವೀರೇಂದ್ರ ಅವರು ಕೂಡ ಮಾತನಾಡಿದ್ದಾರೆ ಅವರು ಮಾತನಾಡ್ತಾ ಹೇಳಿದ್ದಾರೆ ಈ ಎಸ್ ಐ ಟಿ ರಚನೆ ಆಗಿರುವುದೇನಿದೆ ಇದರಿಂದಾಗಿ ನಾವು ನಿರಾಳರಾಗಿದ್ದೀವಿ ಇದು ಶ್ರೀ ಕ್ಷೇತ್ರದ ಬಗ್ಗೆ ಅಸೂಯೆ ಇದ್ದಂಥವರು ಈ ರೀತಿಯ ಆಪಾದನೆಗಳನ್ನು ಮಾಡ್ತಾ ಇದ್ದಾರೆ ಅನ್ನೋ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಅನಾವಶ್ಯಕವಾಗಿ ಮಾಡಿದಂತಹ ಪ್ರಯತ್ನಗಳು ಅಂತ ನನಗೆ ಕಾಣ್ತೇನೆ ಯಾಕಂದರೆ ಕ್ಷೇತ್ರ ಕ್ಷೇತ್ರದ ಇತಿಹಾಸ ಕ್ಷೇತ್ರದ ನಡವಳಿಕೆ ಇದೆಲ್ಲ ಹಾಗೇ ಇದೆ ಏನು ವ್ಯತ್ಯಾಸ ಆಗಲಿಲ್ಲ ಹಾಗಾಗಿ ಇದು ಯಾರ್ಯಾರು ಇದನ್ನು ರೂಪಿಸ್ತಾ ಇದ್ದಾರೋ ಅವರೆಲ್ಲ ಬಹಳ ಅದನ್ನು ಯೋಜನೆ ಮಾಡಿ ಬಹಳ ಹಿಂದಿನಿಂದಲೂ ಬಹಳ ಸೂಕ್ಷ್ಮವಾಗಿ ಯೋಜನೆ ಮಾಡಿ ಮಾಡ್ತದೆ ಇಲ್ಲದರೆ ಈ ಕ್ಷೇತ್ರದಲ್ಲಿ ಏನು ಬದಲಾವಣೆ ಆಗಿಲ್ಲ ಯಥಾ ಪ್ರಕಾರ ಎಲ್ಲ ನಡೀತಾ ಇದೆ ನೆನ್ನೆ ಗೃಹ ಮಂತ್ರಿಗಳು ಹೌಸಲ್ಲಿ ಕೂಡ ಇದ್ರ ಬಗ್ಗೆ ಮಾತಾಡೋದು ಎಸ್ ಐ ಟಿ ಈ ಪೂರ್ತಿ ತನಿಖೆಯಿಂದ ಹೊರಗೆ ತರ್ತೀವಿ ಅಂತ ಹೇಳಿದೆ ಇದ್ರ ಬಗ್ಗೆ ಏನು ಹೇಳಿದೆ ಖಂಡಿತ ಒಳ್ಳೆಯ ಮಾತದು ಯಾಕಂದರೆ ಎಸ್ ಐ ಟಿ ನಾವು ಸ್ವಾಗತ ಮಾಡಿದ್ದೇವೆ ಎಸ್ ಐ ಟಿ ಮಾಡಿರೋದರಿಂದ ಒಂದು ರೀತಿಯಲ್ಲಿ ನಮಗೆ ನಿರಾಳವಾಗಿದೆ ಯಾಕಂದರೆ ಎಲ್ಲ ಸತ್ಯನೂ ಹೊರಗೆ ಬರಲಿ ಅಂತ ನಮ್ಮ ಅಭಿಪ್ರಾಯ ಇಲ್ಲಿ ಯಾವುದು ಮುಚ್ಚಿಡುವಂಥದ್ದಿಲ್ಲ ಯಾವುದು ಇದ್ದಿಲ್ಲ ಎಸ್ ಐ ಟಿ ತನಿಖೆಯಿಂದ ಎಲ್ಲ ಹೊರಗೆ ಬರಲಿ ಮತ್ತು ತಪ್ಪಿಸುತ್ತೆ ಸಕ ಶಿಕ್ಷೆ ಆಗಲಿ ಅಂತ ಅದು ಶಿಕ್ಷೆ ಆಗಿದ್ರೆ ಬ ಎಲ್ಲರ ಜನರಿಗೆ ಬೇಜಾರಾಗಿದೆ ಈಗ ಇಡೀ ರಾಜ್ಯದನೆಲ್ಲ ನಮಗೆ ಬೇಡಿಕೆ ಬರ್ತಾ ಇದೆ ನಾವು ಬರ್ತೇವೆ ಧರ್ಮಸ್ಥಳಕ್ಕೆ ನೀವು ಬೇಡಪ್ಪ ಬೇಡ ಬರಬೇಡಿ ಅಂದರೆ ಐನೂರು ಕಾರಲ್ಲಿ ಬರ್ತೇವೆ ಐದು ಬಸ್ನಲ್ಲಿ ಬರ್ತೇವೆ ಸಾವಿರ ಜನ ಬರ್ತೇವೆ ಎಂದು ಹೇಳ್ತಾ ಇದ್ದಾರೆ ನೀವು ಯಾರು ಬರುವುದು ಇಲ್ಲಿ ನಮ್ಗೆ ಕಷ್ಟ ಆಗುತ್ತೆ ಇಲ್ಲಿ ಅಂತ ಹೇಳಿದಿದೆ ಆದರೂ ಉತ್ಸಾಹ ತೋರಿಸ್ತಾ ಇದ್ದಾರೆ ಅಂದರೆ ಜನರಿಗೆಲ್ಲ ಬಹಳ ಬೇಸರ ಆಗಿದೆ ಇದಕ್ಕೆ ವಿಷಾದವಾಗಿದೆ ಇದೆಲ್ಲ ತಡೆಯಬೇಕು ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು ತಪಾಸರ ಮೇಲೆ ತಕ್ಕ ಶಿಕ್ಷೆ ಕೊಡಬೇಕು ಅಂತ ನನ್ನ ಅಭಿಪ್ರಾಯ ಕ್ಷೇತ್ರದ ಹೊರಗಡೆಯಿಂದ ಕೆಲವೊಂದು ಕೆಲವು ಶಕ್ತಿಗಳು ಒಂದು ಪಿತೂರಿ ನಡೆಸುತ್ತದೆ ನಮಗೂ ಗೊತ್ತಿಲ್ಲ ನಾವು ಅದನ್ನು ತಿಳುವಳಿ ತಿಳ್ಕ ತಿಳ್ಕೋಬೇಕು ಅಂತ ಎಸ್ ಐ ಟಿಯಿಂದ ನಮ್ಮ ಮಾಹಿತಿ ಕೇಳ್ತಾ ಇದ್ದೇವೆ ನಾವು ಮತ್ತು ಎರಡನೇದಾಗಿ ಅಸೂಯೆ ಅಸೂಯೆ ಅನ್ನೋದನ್ನು ಕ್ಷೇತ್ರ ಎಷ್ಟು ಕೀರ್ತಿ ಇದೆ ಎಷ್ಟು ದಾನ ಧರ್ಮ ಮಾಡ್ತಾ ಇದೆ ಇಷ್ಟು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದೆ ಇದಕ್ಕೆಲ್ಲ ಕಾರಣ ಅಂತ ನನ್ನ ಅಭಿಪ್ರಾಯ ಅಸೂಹೆಯಿಂದಾಗಿ ಹೀಗಾಗ್ತಾ ಇದೆ ಅಂತ ಹೀಗೆ ಈ ಇಡೀ ತನಿಖೆ ಶುರುವಾದಲ್ಲಿಂದು ಕೂಡ ಇದುವರೆಗೆ ಬಹಿರಂಗವಾಗಿ ಯಾವುದೇ ಹೇಳಿಕೆಯನ್ನು ಕೊಡದೇ ಇದ್ದಂತಹ ವೀರೇಂದ್ರ ಹೆಗ್ಗಡೆಯವರು ಇವತ್ತು ಮಾತನಾಡ್ತಾ ಹೇಳಿದ್ದಾರೆ ಇದು ಶ್ರೀ ಕ್ಷೇತ್ರದ ಬಗ್ಗೆ ಅಸೂಯೆಯಿಂದಲೂ ಕೂಡ ಈ ರೀತಿಯಾದಂಥ ಆಪಾದನೆಗಳನ್ನು ಮಾಡ್ತಾ ಇರಬಹುದು ಎಸ್ ಐ ಟಿ ರಚನೆಯಿಂದಾಗಿ ನಾವು ನಿರಾಳರಾಗಿದ್ದೇವೆ ಮತ್ತು ಇದನ್ನು ಸ್ವಾಗತಿಸಿದ್ದೇವೆ ಇದರಿಂದ ಸತ್ಯ ಬರಲಿ ಸಚಿವರು ಏನು ಸದನದಲ್ಲಿ ಕೊಟ್ಟಿದ್ದಾರೆ ಅದು ಬಹಳ ಒಳ್ಳೆಯ ಮಾತು ಅನ್ನುವಂತಹ ಅಂಶಗಳನ್ನು ಹೇಳಿಕೊಂಡಿದ್ದಾರೆ ಅಂತಿಮವಾಗಿ ಇಲ್ಲಿ ಷಡ್ಯಂತ್ರ ಇದೆ ಅಂಥೇಳಿ ಒಂದಷ್ಟು ಮಂತ್ರಿ ಹೇಳ್ತಾ ಇದ್ದಾರೆ ಸತ್ಯ ಹೊರಬರುತ್ತೆ ಅಂತ ಹೇಳ್ತಾ ಇದ್ದಾರೆ ಸತ್ಯ ಯಾವುದು ಅನ್ನುವಂಥದ್ದು ಅವರವರ ವಿವೇಚನೆಗಳಿಗೆ ಸೇರಿರುವಂತಹ ಅಂಶ ಯಾಕಂದರೆ ಸತ್ಯ ಹೀಗೆ ಇರಬೇಕು ಅಂತೇಳಿ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಬಯಸ್ತಾ ಇರುವಂಗೆ ಕಾಣ್ತಾ ಇದೆ ವಿಚಾರದಲ್ಲಿ ಆದರೆ ಸತ್ಯ ಯಾವುದು ಅನ್ನೋದು ಗೊತ್ತಾಗಬೇಕು ನಿಜವಾದಂತಹ ಸತ್ಯ ಹೊರ ಬರಬೇಕು ಅದು ಬರುತ್ತೆ ಈ ಎಸ್ ಐ ಟಿ ತನಿಖೆಯ ಮೂಲಕ ಅನ್ನುವಂತಹ ವಿಶ್ವಾಸ ಎಲ್ಲರಲ್ಲೂ ಕೂಡ ಇರುವಂಥದ್ದು